ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಾನು ಇವತ್ತೊಂದು part time job ಆಪರ್ಚುನಿಟಿ ತೊಗೊಂಬಂದಿದ್ದೀನಿ. ಇದು ಬಂದು ಯಾರು ಬೇಕಾದರೂ, ಹೆಣ್ಮಕ್ಳು ಗಂಡ್ಮಕ್ಳು ಯಾರು ಬೇಕಾದ್ರೂ, 18 ವರ್ಷದ ಮೇಲ್ಪಟ್ಟವರು, 70 ವರ್ಷದ ಒಳಗಿರೋರು, ನಾವು ಬೇರೆ ಕಡೆ ಕೆಲಸ ಮಾಡ್ತೀವಿ, ನಮಗೆ ಅರ್ನಿಂಗ್ಸ್ ಬೇಕು ಅನ್ನೋರು ಈ ಒಂದು ಕೆಲಸ ಮಾಡ್ಬೋದು. ನಾವು ರಿಟೈರ್ಡ್ ಆಗಿದ್ದೀವಿ ಅನ್ನೋರು ಕೂಡ ಈ ಒಂದು ಕೆಲಸನ ಮಾಡ್ಬೋದು. ಇದು ಒಂದು ಬೆಸ್ಟ್ ಆಪರ್ಚುನಿಟಿ ಇದೆ ಈ ಕೆಲಸದ ಬಗ್ಗೆ. ಬಟ್ ಈ ಕೆಲಸದ ಬಗ್ಗೆ ಸುಮಾರಷ್ಟು ನೆಗೆಟಿವ್ ಥಿಂಗ್ಸು ಇದೆ, ನಾನು ಹೇಳ್ತೀನಿ. ಈ ಒಂದು ವಿಡಿಯೋದಲ್ಲಿ ಹೇಳೋಕ್ಕಾಗಿಲ್ಲ ಅಂದರೆ ಎರಡು ಪಾರ್ಟ್ ವಿಡಿಯೋ ಮಾಡ್ತೀನಿ. ಬಟ್ ಈ ಒಂದು ಕೆಲಸದಲ್ಲಿ ಇರ್ತಕ್ಕಂಥ ಅರ್ನಿಂಗ್ಸು ನಿಮಗೆ ಬೇರೆ ಯಾವುದೇ ಕೆಲಸನೂ ಕೊಡಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಏನಕ್ಕೆ ಅಂತ ಹೇಳಿದರೆ, ನಿಮಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನನಗೆ ತುಂಬ ಜನ ಕಾಲ್ ಮಾಡ್ತೀರಾ, part time job ಇದ್ದರೆ ಹೇಳಿ, part time job ಇದ್ದರೆ ಹೇಳಿ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಈ ಥರದ್ದೆಲ್ಲ ಕೇಳ್ತೀರಾ ನೀವು. ಸೊ ಅದಕ್ಕೋಸ್ಕರ ನಿಮಗೆ ಅಂತಲೇ ನಾನು ಈ ಒಂದು ಏನಂತ ಹೇಳಿದ್ರೆ ಬೆಸ್ಟ್ ಆಪರ್ಚುನಿಟಿನ ತೊಗೊಂಬಂದಿದ್ದೀನಿ. ಇದು ಯಾವುದೇ ರೀತಿಯ ನೋಡಿ, workfromhome ಅಂದರೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. workfromhome ಅಂತ ಹೇಳಿದರೆ ನಿಮಗೆ ಅಲ್ಲಿ 5,000 10,000 ಇನ್ವೆಸ್ಟ್ಮೆಂಟ್ ಮಾಡಿರಿ, ನಾವು ಮೆಟೀರಿಯಲ್ ಕೊಡ್ತೀವಿ, ಮಾಡಿಕೊಡ್ರಿ. ಇದರಲ್ಲಿ ಎಷ್ಟು ಜನಕ್ಕೆ ದುಡ್ಡು ಬಂದಿದೆ, ದುಡ್ಡು ಬಂದಿಲ್ಲ, ನನಗೆ ನಿಜವಾಗ್ಲೂ ನನಗೆ ಗೊತ್ತು. ತುಂಬ ಜನ ವರ್ಕ್ ಫ್ರಮ್ ಹೋಮನ್ನ ಸರ್ಚ್ ಮಾಡ್ತಿರೋದ್ರಿಂದ ಇದನ್ನು ಬೇರೆಯವರು ಅಡ್ವಾಂಟೇಜಾಗಿ ತೊಗೊತಾ ಇದ್ದಾರೆ. ಏನಂತ ಹೇಳಿದರೆ, workfromhome ನೋಡ್ತಾ ಇದ್ದಾರಲ್ವ, ನಾವ್ಯಾಕೆ ಕೆಲಸ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಸ್ಕ್ಯಾಮ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಯಾರೇ ಆಗಿರ್ಬೋದು, ನೀವು ಒಂದು workfromhome ಜಾಬನ್ನು ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಅದ್ರದ್ದು ಒಂದು ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಅಮೌಂಟ್ ಬಂದಿದೆ, ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ, ನಾವು ಹಣನ ಇನ್ವೆಸ್ಟ್ ಮಾಡಬೇಕಾ? ಸೊ ಈ ಥರದನ್ನ ಎಲ್ಲನೂ ನೀವು ನೋಡಿಕೊಂಡು ಜಾಬಿಗೆ ಜಾಯ್ನ್ ಆಗಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದರೆ, ಒಬ್ಬರು ಒಂದು ಸಲ ಮೋಸ ಹೋದ್ರು ಅಂತ ಹೇಳಿದರೆ ಅವ್ರು ಮೋಸ ಹೋಗಿರೋ ವ್ಯಕ್ತಿ ನೋಡೋದೆಲ್ಲ ನೆಗೆಟಿವ್ ಆಗಿ ನೋಡ್ತಾರೆ. ಪಾಸಿಟಿವ್ ಆಗಿ ಅಂದರೆ ಯಾವ ಕೆಲಸ ರಿಯಾಲಿಟಿ ಇರುತ್ತೋ ಆ ಕೆಲಸನೂ ನೆಗೆಟಿವ್ ಆಗಿ ನೋಡ್ತಾ ಹೋಗ್ತಾರೆ. ಸೊ ದಯವಿಟ್ಟು ದಯವಿಟ್ಟು ಹೇಳ್ತೀನಿ, ನೀವು ಕೆಲಸ ಹುಡುಕೋ ಒಂದು ಆತುರದಲ್ಲಿ ನಿಮ್ಮ ಒಂದು ಹಣನಾಗಿರ್ಬೋದು, ನಿಮ್ಮ ಒಂದು ಸಮಯನಾಗಿರ್ಬೋದು, ಇದನ್ನು ವ್ಯರ್ಥ ಮಾಡ್ಕೋಬೇಡಿ ಅಂತ ನಾನು ಹೇಳ್ತೀನಿ. ಸುಮಾರಷ್ಟು ಆಪ್ಷನ್ಗಳಿದೆ, ಬಟ್ ಚೆನ್ನಾಗಿರೋ ಆಪ್ಷನನ್ನು ನಮ್ಮ ಜನ ತೊಗೊಳೋದಿಲ್ಲ. ಅದು ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ನಾನು ತುಂಬ ಇದ್ರ ಬಗ್ಗೆ ಸರ್ವೆ ಮಾಡಿ ಬಿಟ್ಬಿಟ್ಟಿದ್ದೀನಿ, ನನಗೆ ಸಾಕಾಗ್ಬಿಟ್ಟಿದೆ. ಚೆನ್ನಾಗಿರೋ ಕೆಲಸ ಬಂದರೆ ಅಯ್ಯೋ ಇದು ಕಷ್ಟ ಇದೆ, ಇದನ್ನ ಯಾರು ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾನು ಒಬ್ಬ ಏನಂತ ಹೇಳಿದ್ರೆ, ಲೈಫಲ್ಲಿ ಸಕ್ಸಸ್ಸನ್ನು ಸಿಗಬೇಕು ಅಂತ ಹೇಳಿದರೆ ನನ್ನ ಮೈಂಡ್ ಸೆಟ್ ಮಾಡ್ಕೋಬೇಕು. ಮಕ್ಕಳು ಓದಬೇಕು ಅಂತ ಹೇಳಿದರೆ ಅವರು ಬೆಳಗ್ಗೆ ಎದ್ದು ಓದಬೇಕು. ನಾನು ಬಿಸ್ನೆಸ್ಸಲ್ಲಿ ಸಕ್ಸಸ್ ಕಾಣಬೇಕು ಅಂತ ಹೇಳಿದ್ರೆ ನಾನು 5:30ರಿಂದ ಅವತ್ತಿನ ದಿನನ ನಾನು ಸ್ಟಾರ್ಟ್ ಮಾಡಬೇಕು. ಸೊ ನಾನು ಬೇರೆಯವರಿಗೆ ನಿನ್ನ ಮಾಡೋತ್ತಿರೋದು ತಪ್ಪಿದೆ ಅಂತ ಹೇಳೋದಕ್ಕಿಂತ ಮುಂಚೆ ನಾನೇನು ತಪ್ಪು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿರಬೇಕು. ಈ ಒಂದು ಕೆಲವೊಂದಷ್ಟು ನಿಯಮಗಳನ್ನ ನಾವು ಪಾಲಿಸೋದ್ರಿಂದ ಇದು ನಮ್ಮ ಲೈಫಿಗೂ ಬರುತ್ತೆ, ನಾವು ಮಾಡ್ತಕ್ಕಂಥ ಕೆಲಸಕ್ಕೂ ಇನ್ಕ್ಲೂಡಿಂಗ್ ಆಗುತ್ತೆ. ತುಂಬ ಹೇಳ್ತೀನಿ ಅಂತ ಹೇಳಬೇಡಿ. ಏನಕ್ಕಂತ ಹೇಳಿದರೆ, ಇದೆಲ್ಲನೂ ನಿಮಗೆ ಬೇಕಾಗಿರೋದು, ನೀವು ಬೇಕಾಗಿರೋದನ್ನ ಕಲ್ತ್ಕೊಳೋದಿಲ್ಲ. ಇವ್ರೇನು ಕೊರೀತಾರೆ ಅಂತ ಹೇಳ್ತೀರಾ, ಬಟ್ ಅದು ನಿಮಗೆ ಲೈಫಲ್ಲಿ ಏನಾದರೂ ನೀವು ಈ ಥರದ ಪೆಟ್ಟನ್ನು ತಿಂದಾಗ ನೀವು ಅವಾಗ ಇನ್ನೊಬ್ರದನ್ನ ಓ ಮೋಟಿವೇಶನ್ ವಿಡಿಯೋ ಅಂತ ಸರ್ಚ್ ಮಾಡ್ತಿರ್ತೀರಾ, ಇಲ್ಲ ಫೀಲಿಂಗ್ ಅಂತ ಸರ್ಚ್ ಮಾಡ್ತಿರ್ತೀರಾ, ಇಲ್ಲ ಏನೋ ಒಂದು ಕಳ್ಕೊಂಡಾಗ ಹೇಗೆ ಅರ್ನ್ ಮಾಡೋದು ಅಂತ ಸರ್ಚ್ ಮಾಡ್ತಿರ್ತೀರಾ. ಬೇಡ, ಏನಕ್ಕೆ ತುಂಬ ಲೈಫ್ ಜೀವನ ತುಂಬ ದೊಡ್ಡದಿದೆ, ನಮ್ಮ ಮುಂದೆ ತುಂಬ ಅವಕಾಶಗಳು ಬಂದೋಗುತ್ತೆ. ಇವತ್ತು ಸಿಕ್ಕಿಲ್ವಾ, ನನಗೆ ಕಷ್ಟ ಇದೆ, ನಿಜವಾಗ್ಲೂ ಕಷ್ಟ ಇರೋರಿಗೆ ಆ ಟೈಮಿಗೆ ಸಿಗೋದಿಲ್ಲ. ತಾಳ್ಮೆಯಿಂದ ಕುತ್ಕೊಂಡು ನಾವು ಒಂದು ಸರಿಯಾದ ದಾರಿಲಿ ನಡೆದ್ರೆ ಒಂದಲ್ಲ ಒಂದು ದಿನ ಸಕ್ಸಸ್ ಅನ್ನೋದು ಖಂಡಿತ ಸಿಗುತ್ತೆ. ಇದ್ರ ಬಗ್ಗೆ ನಾನು ಸುಮಾರಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಸೊ ದಯವಿಟ್ಟು ಆ ಒಂದು ವಿಡಿಯೋಗಳನ್ನ ನೋಡಿ. ಇದು ಜಾಸ್ತಿ ಆಯಿತು ನಾನು ಹೇಳಿದ್ದು. ಇವಾಗ ಮೇನ್ ಟಾಪಿಕ್ಕಿಗೆ ಬರ್ತೀನಿ. workfromhome ಅಂತ ಹೇಳಿ ನಾನು ಹೇಳಿದೆ. ಸೊ workfromhome ಯಾವ ಕಂಪನಿಯಿಂದ ಇದೆ ಅಂತ ಹೇಳಿದರೆ Aditya Birla Sun Life Insurance. Aditya Birla Insurance ಬಂದು ಇದು ಏನಂತ ಹೇಳಿದರೆ ತುಂಬಾ ಒಂದು ದೊಡ್ಡ ಕಂಪನಿ ಇದೆ. ಇದು ಒಂದು ಹಾಲದ ಮರ ಅಂತಲೇ ಹೇಳ್ಬೋದು. ಆದಿತ್ಯ ಬಿರ್ಲಾದವರು ತುಂಬಾ ಸೆಗ್ಮೆಂಟ್ಗಳಿದ್ದಾವೆ. ಪೀಟರ್ ಇಂಗ್ಲೆಂಡ್ ನಿಮಗೇನು ಬಟ್ಟೆ ಗೊತ್ತಿದೆ ಅಲ್ವಾ, ಇದು ನಿಮಗೆ ಈಸಿ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಪೀಟರ್ ಇಂಗ್ಲೆಂಡ್ ಆಗಿರ್ಬೋದು, ಸಿಮೆಂಟ್ಸ್ ಆಗಿರ್ಬೋದು, ಅವ್ರದ್ದು ಫ್ಯಾಕ್ಟ್ರಿಗಳಾಗಿರ್ಬೋದು, ಮತ್ತು ಟೈರ್ದು ಬ್ರ್ಯಾಂಡ್ ಆಗಿರ್ಬೋದು. ಸೊ ಇನ್ಶೂರೆನ್ಸಲ್ಲೂ ಅಷ್ಟೇ ಆದಿತ್ಯ ಬಿರ್ಲಾ ಬಂದು ಕ್ಲೈಮ್ ರೇಷಿಯೋದಲ್ಲಿ ತುಂಬ ಟಾಪು 90% ಎಷ್ಟೋ ಇದರಲ್ಲಿದೆ. ನಾನು ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಕ್ಲೈಮ್ ರೇಷಿಯೋದಲ್ಲಿ ಬಂದು ತುಂಬಾ ಚೆನ್ನಾಗಿದೆ. ಸೊ ಇವಾಗ ಇನ್ಶೂರೆನ್ಸ್ ಅಂತ ಹೇಳ್ತಾರೆ, ಇನ್ಶೂರೆನ್ಸ್ ಯಾರು ಮಾಡಿಸ್ತಾರೆ ಅಂತ ಜನ ಹೇಳ್ತಾರೆ. ಯಾರು ಮಾಡಿಸಲ್ಲ ಅಂತ ಹೇಳ್ತಾರಲ್ವ, ಅವರೇ ಮಾಡಿಸ್ತಾರೆ. ಏನಕ್ಕೆ ಅಂತ ಹೇಳಿದರೆ, ಈಗ ನನ್ನ ಪಕ್ಕದಲ್ಲಿರೋರು ಅಯ್ಯೋ ಇನ್ಶೂರೆನ್ಸ್ ಬೇಡ ಅಂತ ಹೇಳ್ತಾಳೆ ಅವಳು. ಸೊ ನಾನು ಏಜೆಂಟಾಗಿ ಅವಳ ಹತ್ರನೇ ಹೋಗಿ, ಇಲ್ಲ ಕಣೆ ಇನ್ಶೂರೆನ್ಸಲ್ಲಿ ಒಂದು ಪ್ಲ್ಯಾನ್ ಇದೆ, ತುಂಬ ಚೆನ್ನಾಗಿದೆ ಈ ಪ್ಲ್ಯಾನು, ನಿನ್ನ ಮಕ್ಕಳು ಸಣ್ಣವರಿದ್ದಾರೆ ನೋಡು, ನಿನ್ನ ಗಂಡ ಎಷ್ಟು ದುಡಿತಿದ್ದಾರೆ, ಮುಂದೆ ಒಂದು ಫ್ಯೂಚರ್ಗಾಗುತ್ತೆ. ಅವಳ ಮನೆ ಪರಿಸ್ಥಿತಿ ನನಗೆ ಗೊತ್ತಿರುತ್ತೆ, ನಾನು ಅದನ್ನೇ ಮೇನ್ ಇಂಟೆನ್ಷನಾಗಿ ಇಟ್ಕೊಂಡು ಅವಳನ್ನು ಕನ್ವಿನ್ಸ್ ಮಾಡಿದ್ರೆ ಅವಳು ನನಗೆ ಪಾಲಿಸಿ ಕೊಡ್ತಾಳೆ. ಬಟ್ ಅವಳೇ ಏಜೆಂಟಾಗಿ ಅವಳೇ ಪಾಲಿಸಿ ತೊಗೊಂಡಿದ್ರೆ ಅವಳಿಗಿನ್ನೂ 30% ಅಲ್ಲಿ ಸೇವ್ ಆಗ್ತಾಯಿತ್ತು. ಸೊ ಇದನ್ನು ಸ್ಮಾರ್ಟಾಗಿ ಥಿಂಕ್ ಮಾಡಬೇಕು. ಮನುಷ್ಯನ ಕೈಲಿ ಆಗದೆ ಇರೋದು ಯಾವುದೂ ಇಲ್ಲ. ಸೊ ನೀವು ಜಾಯ್ನ್ ಆಗೋದ್ರಿಂದ ಏನು ಕಳ್ಕೊಂತೀರಾ? ಏನಾದರೂ ಆದಿತ್ಯ ಬಿರ್ಲಾದವ್ರು ಬಂದು ನನಗೆ ಏನಾದರೂ 1 ಲಕ್ಷ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರಾ? ಇಲ್ಲ ತಾನೇ. 1,000 ರೂಪಾಯಿ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರಾ? ಇಲ್ಲ. ನೀನು ತಿಂಗಳ 1 ಲಕ್ಷ ಬಿಸ್ನೆಸ್ ಕೊಡು ಅಂತ ಕೇಳ್ತಾರಾ? ಇಲ್ಲ. ಇಲ್ಲ, ನೀನು ಕೆಲಸ ಮಾಡಲೇಬೇಕು, ನೀನು ಲೈಸೆನ್ಸ್ ರದ್ದು ಮಾಡ್ತೀವಿ ಅಂತ ಹೇಳ್ತಾರಾ? ಇಲ್ಲ. ಇದು ಯಾವುದನ್ನು ಕೇಳಲ್ಲ ಆದಿತ್ಯ ಬಿರ್ಲಾದವರು. ಟ್ರೈನಿಂಗ್ ಕೊಡ್ತಾರೆ ನಮಗೆ, ಎಕ್ಸಾಮ್ ಇರುತ್ತೆ. ಇನ್ಶೂರೆನ್ಸ್ ಕಂಪನಿನಲ್ಲಿ ಬಂದು 29 ಇನ್ಶೂರೆನ್ಸ್ ಕಂಪನಿಗಳಿದೆ. ಇನ್ಶೂರೆನ್ಸಲ್ಲಿ ಇವತ್ತಿಗೂ ಯಾವುದೇ ಕಂಪನಿ ಕ್ಲೋಸ್ ಆಗಿರೋ ಹಿಸ್ಟ್ರಿ ಇಲ್ಲ. ಇನ್ಶೂರೆನ್ಸ್ಗೆ ಬಂದು 200 ವರ್ಷದ ಇತಿಹಾಸ ಇದೆ, ಯಾವ ಕಂಪನಿನೂ ಕ್ಲೋಸ್ ಆಗಿಲ್ಲ. ಈವನ್ LICನ ಇಟ್ಕೊಂಡು ಕೂಡ, LICನೂ ಪ್ರೈವೇಟ್ ಕಂಪನಿನ, ಅದು ಬಂದು ಇನ್ಶೂರೆನ್ಸ್ ಸೆಕ್ಟ್ರಲ್ಲೇ ಬರುತ್ತೆ. ಎಲ್ಲನೂ ಬಂದು IRDA ಅಂಡರಲ್ಲೇ ಬರೋದು. ಈಗ ಬ್ಯಾಂಕ್ಗಳು ಹೆಂಗೆ RBI ಅಂಡರಲ್ಲಿ ಬರುತ್ತಲ್ವ, ಸೊ ಇನ್ಶೂರೆನ್ಸ್ ಕಂಪನಿಗಳು IRDA ಅಂಡರಲ್ಲಿ ಬರುತ್ತೆ. ನೀವು ಜಾಬಿಗೆ ಸೇರಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಇದನ್ನು ತಿಳ್ಕೊಳ್ಳಿ, ಮುಂದೆ ನಿಮಗೆ ಒಂದು ಹಣಕಾಸು ಇದರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಇದೆಲ್ಲ ಬಂದು IRDA ಅಂಡರಲ್ಲಿ ಬರೋದ್ರಿಂದ ಒಂದು ಇನ್ಶೂರೆನ್ಸ್ ಕಂಪನಿನ ಸ್ಟಾರ್ಟ್ ಮಾಡಬೇಕಂತ ಹೇಳಿದರೆ ಆ ಕಂಪನಿಯವರು ಬಂದು ಒಂದಷ್ಟು ಎಕ್ಸಾಂಪಲ್ ಕೊಡಬೇಕಂದ್ರೆ 200ರಿಂದ 300 ಕೋಟಿ ಹಣನ ಅವರು ಅಲ್ಲಿಗೆ ಶ್ಯೂರಿಟಿಯಾಗಿ ಕೊಡಬೇಕಾಗುತ್ತೆ. ಶ್ಯೂರಿಟಿಯಾಗಿ ಕೊಟ್ಟಾಗ ಅಲ್ಲಿ ಏನಾಗುತ್ತೆ, ಕಂಪನಿಗೆ ಲೈಸೆನ್ಸ್ ಸಿಗುತ್ತೆ. ಒಂದಷ್ಟು ಕೋಟಿ ಹಣನ IRDA deposit ಮಾಡಿಸ್ಕೊಳುತ್ತೆ. ಆ ಡೆಪಾಸಿಟ್ ಮಾಡಿಸ್ಕೊಂಡಿರೋ ಹಣನ ಆಮೇಲೆ IRDA ಲೈಸೆನ್ಸನ್ನು ಒಂದು ಕಂಪನಿಗೆ ಕೊಡುತ್ತೆ. ಇನ್ನೊಂದು ಏನಂತ ಹೇಳಿದರೆ, ಈ ಕಂಪನಿಗಳು ಬಂದು ಯಾವುದೇ ಕಂಪನಿ ಇಲ್ಲಿವರೆಗೂ ಲಾಸ್ ಆಗಿ ಮುಚ್ಚಿರುವಂಥದ್ದು ಹಿಸ್ಟ್ರಿನಲ್ಲೇ ಇಲ್ಲ. ಕಂಪನಿ ಮರ್ಜ್ ಆಗಿದೆ ಒಂದರಿಂದ ಇನ್ನೊಂದಕ್ಕೆ, ಅಂದರೆ ಈಗ ಬ್ಯಾಂಕ್ಗಳ ಹೆಸರು ಚೇಂಜ್ ಆಗಿದೆ ಅಲ್ವಾ, ಸೊ ಆ ಥರ ಕಂಪನಿ ಮರ್ಜ್ ಆಗಿದೆ. ಮರ್ಜ್ ಆದಾಗ ಈ ಕಂಪನಿನಲ್ಲಿ ಇವಾಗ ಅವಾಗ ING ವೈಶ್ಯ ಅಂತ ಇತ್ತು, ಇವಾಗ ಕೋಟಕ್ ಲೈಫ್ ಇನ್ಶೂರೆನ್ಸ್ ಅಂತ ಆಗಿದೆ. ಸೊ ಅಲ್ಲಿರೋ ಕಸ್ಟಮರ್ಗೆ ಇವರು ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಸರ್ವಿಸ್ ಕೊಡೋಕೆ ಬರೋದಿಲ್ಲ ಅನ್ನೋ ಒಂದು ಚಾನ್ಸಸ್ಸೇ ಇಲ್ಲ. ನಿಮ್ಗೆ ಇವತ್ತು ಗೊತ್ತಿದ್ದಲ್ಲ, ಇನ್ಶೂರೆನ್ಸ್ ಕಂಪ್ನಿ ಲಾಸ್ ಆಗಲ್ಲ ಅಂತ ಏನಕ್ಕೆ ಹೇಳ್ತೀನಿ ಅಂತ ಹೇಳಿದರೆ, ಕಟ್ಟೋ 1000 ಜನದಲ್ಲಿ ಸಾಯೋರು 3 ಜನ ಮಾತ್ರ ಸಾಯ್ತಾರೆ. ಅಂದರೆ 1000 ಜನ ಇನ್ಶೂರೆನ್ಸ್ ದುಡ್ಡನ್ನು ಕಟ್ತಾರೆ. ಬಟ್ ನಾನು ಒಂದು ವರ್ಷ ಆದಮೇಲೆ ನಾನು ಇನ್ಶೂರೆನ್ಸ್ ಕಟ್ಟಿದ್ದೀನಿ, ಒಂದು ವರ್ಷ ಆದಮೇಲೆ ನಾನು ಡೆತ್ ಆದೆ ಅಂತ ಹೇಳಿದರೆ ಇನ್ಶೂರೆನ್ಸಲ್ಲಿ ಹೆಂಗಿರುತ್ತೆ ಅಂತ ಹೇಳಿದರೆ, ಇದನ್ನು ನಿಜವಾಗ್ಲೂ ಕರೆಕ್ಟ್ ಕಾನ್ಸೆಪ್ಟನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ, ನೀವು ಯಾರೆಲ್ಲ ಇನ್ಶೂರೆನ್ಸ್ ನಾನು ಮಾಡಲ್ಲ, ಏಜೆಂಟ್ ಕೆಲಸ ನಾನು ಮಾಡಲ್ಲ ಅಂತೀರಲ್ವ, ನಿಮ್ಗೆ ಯಾರನ್ನೂ ತಿಳಿಸಿ ಹೇಳಿರಲ್ಲ. ಸೊ ಈ ಥರದ್ದು ವಿಡಿಯೋಗಳನ್ನ ನೀವು ನೋಡಿ. ಸೇರೋದು ಬಿಡೋದು ಸೆಕೆಂಡರಿ, ಮನುಷ್ಯನಿಗೆ ಒಂದಷ್ಟು ನಾಲೆಡ್ಜ್ ಅನ್ನೋದು ಇರಬೇಕಾಗುತ್ತೆ. ನಾವು ಏನು ಮಾಡ್ತೀವಿ ಏನು ಮಾಡಲ್ಲ, ಯಾರೋ ಒಬ್ರು ಬಂದು ಇನ್ಶೂರೆನ್ಸ್ ಆಗಲ್ಲ ಬಿಡ್ರಿ ಅಂದ ತಕ್ಷಣ ಅವಳು ಹೇಳಿದ್ದು ಇನ್ಶೂರೆನ್ಸ್ ಆಗಲ್ಲ, ಏನಕ್ಕಾಗಲ್ಲ ಇನ್ಶೂರೆನ್ಸ್ ಅಂದರೆ?
ಏನಕ್ಕಾಗಲ್ಲ? ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಒಂದು ಮೈಸೂರಿಗೆ ಹೋಗ್ಬೇಕಂದ್ರೆ ನನ್ನ ಮೊಬೈಲ್ ಚಾರ್ಜ್ ಇದೆಯಾ, ನನ್ನ ಬ್ಯಾಗ್ ಎಲ್ಲ ರೆಡಿ ಇದೆಯಾ, ನನ್ನ ಮೊಬೈಲಲ್ಲಿ ಕರೆನ್ಸಿ ಇದೆಯಾ, ನನ್ನ ATMಲ್ಲಿ ದುಡ್ಡು ಇದೆಯಾ, ಇಷ್ಟೆಲ್ಲ ಚೆಕ್ ಮಾಡೋರು ನೀವು 60 ವರ್ಷ ಬದುಕ್ತೀರಿ ಅಂತ ನನಗೆ ಗ್ಯಾರಂಟಿ ಕೊಡ್ತೀರಾ? ಕೊಡಲ್ಲ ತಾನೇ. ಯಾರನ್ನು ನಾನಿವಾಗ ಮಾತಾಡ್ತಾ ಇದ್ದೀನಿ, ನಾಳೆ ನಾನು ವಿಡಿಯೋ ಮಾಡ್ತೀನಿ ಅಂತ ನಾನೇ ನಿಮಗೆ ಬರ್ಕೊಡೋದಿಲ್ಲ. ಬೆಳಕರೈತಿಗೆ ಏನು ಬೇಕಾದರೂ ಆಗ್ಬೋದು, ನಾನೇ ಇಲ್ದಂಗೆ ಆಗ್ಬೋದು. ಸೊ ಇದಕ್ಕೆ ನನ್ನನ್ನು ನಂಬ್ಕೊಂಡು ನನ್ನ ಫ್ಯಾಮಿಲಿ ಇದೆ, ನನ್ನ ಫ್ಯಾಮಿಲಿ ನಾನೇನು ಕೊಡ್ತೀನಿ? ಯಾರೇನು ಕೋಟ್ಯಾಧೀಶ್ವರಲ್ಲ, ನಾವು ಯಾರೋ ಅಂಬಾನಿ ಫ್ಯಾಮಿಲಿನಲ್ಲಿ ಹುಟ್ಟಿಲ್ಲ, ಇಲ್ಲ ಟಾಟಾ ಫ್ಯಾಮಿಲಿನಲ್ಲಿ ಹುಟ್ಟಿಲ್ಲ ಅಲ್ವಾ? ಸೊ ನಾವಿವತ್ತು ಇನ್ವೆಸ್ಟ್ ಮಾಡೋ 10,000 ರೂಪಾಯಿ ನಾಳೆ ನನ್ನ ಫ್ಯಾಮಿಲಿ ಪ್ರೊಟೆಕ್ಷನ್ ಆಗಿರುತ್ತೆ. ಇದನ್ನು ಯಾರೂ ತಿಳಿಸಿ ಹೇಳಿರೋದಿಲ್ಲ. ಅಟ್ಲೀಸ್ಟ್ ನಾವು ಸೇರ್ತೀವೋ ಬಿಡ್ತೀವೋ, ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ನನಗೆ ಯೂಸ್ ಬರುತ್ತೋ ಯೂಸ್ ಬರಲ್ವೋ ಅದು ಸೆಕೆಂಡರಿ. ಬಟ್ ಈ ಥರದ ವಿಷಯಗಳನ್ನು ನಾನು ಸುಮಾರಷ್ಟು ವಿಷಯಗಳನ್ನು ನಾನು ತಿಳ್ಕೊತಾ ಹೋಗ್ತೀನಿ. ಇದು ನಮಗೆ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದರೆ, ನಾನು ಮನೆಯಲ್ಲೇ ಕೂತ್ಕೊಂಡು ನಾನು ಇನ್ಶೂರೆನ್ಸಲ್ಲಿ ಏಜೆಂಟಲ್ಲಿ ಹೆಂಗೆ ಕವರ್ ಮಾಡ್ತಾರೆ ಗೊತ್ತಾ? ಸೊ ನನ್ನ ಫ್ರೆಂಡ್ ಸರ್ಕಲನ್ನು, ಹುಷಾರಿಲ್ಲ, ವಾಯ್ಸ್ ಬ್ರೇಕ್ ಆಗ್ತಾಯಿದೆ, ಏನು ಅನ್ಕೋಬೇಡಿ. ಫಸ್ಟ್ ನನ್ನ ಫ್ರೆಂಡ್ ಸರ್ಕಲ್ಲು, ಫ್ರೆಂಡ್ಸಿನ ಫ್ರೆಂಡ್ ಸರ್ಕಲ್ಲು. ಸೊ ಇದು ತುಂಬಾ ಪ್ಲ್ಯಾನ್ ಮಾಡಿದರೆ ತುಂಬ ಚೆನ್ನಾಗಿದೆ ಇನ್ಶೂರೆನ್ಸಲ್ಲಿ. ಸೊ ನಾನು ಜಾಯ್ನ್ ಆದಾಗ ಇನ್ಶೂರೆನ್ಸಲ್ಲಿ, ಸೊ ಒಂದು ತಿಂಗಳು ನನಗೆ ಒಂದು ಪಾಲಿಸಿನೂ, ನಾನು ಆ್ಯಸ್ ಎ ಎಂಪ್ಲಾಯಿಯಾಗಿ ಜಾಯ್ನ್ ಆಗಿದ್ದೆ, ಒಂದು ತಿಂಗಳು ನಾನು ಒಂದು ಪಾಲಿಸಿನೂ ಮಾಡಿರಲಿಲ್ಲ. ಸೊ ಆವಾಗ ನನ್ನ ಮ್ಯಾನೇಜರ್ ನನಗೆ ಹೇಳಿದರು, ದೀಪಾ ನೀನು ನಿಂದೇ ಒಂದು ಸೆಲ್ಫ್ ಪಾಲಿಸಿನ ತೊಗೊಂಬಿಡಮ್ಮ, ಇಲ್ಲಾಂದರೆ ನಿನ್ನ ಜಾಬಿಂದ ತೆಗೆದಾಕ್ತಾರೆ ಅಂತ ಹೇಳಿದರು. ನನಗೆ ಇನ್ನೂ 3 ದಿನ ಟೈಮ್ ಇತ್ತು. ಇದು ನಾನು ಮೋಟಿವೇಶನಿಗೆ ಹೇಳ್ತಾ ಇಲ್ಲ. ಸೊ ನಾನು ಮ್ಯಾನೇಜರ್ ನಂಬರ್ ಕೊಡ್ತೀನಿ, ನೀವು ಕೇಳ್ಬೋದು. ಸೊ ನಾನು ಏನು ಹೇಳಿದೆ ಅಂದರೆ, ಸರ್ ನನ್ನ ಪಾಲಿಸಿ ನಾನು ತೊಗೊಳೋದು ದೊಡ್ಡ ವಿಚಾರ ಅಲ್ಲ, ನನಗೆ 10,000 ದೊಡ್ಡ ವಿಚಾರ ಅಲ್ಲ, ನಾನು ಹೆಂಗೋ ತೊಗೊತೀನಿ ಅಂತ ಇಟ್ಕೊಳ್ಳಿ, ನಾನು ವೀಕ್ ಅಂತ ಇಲ್ಲಿ ಪ್ರೂವ್ ಆಗ್ತೀನಿ, ನನಗೆ ಅದು ಇಷ್ಟ ಇಲ್ಲ. ನಾನು ಒಬ್ರದ್ದು ಬೇರೆದವ್ರ ಪಾಲಿಸಿ ಮಾಡಿಸ್ತೀನಿ, ಸೊ ನೆಕ್ಸ್ಟ್ ಅದಾದಮೇಲೆ ಸೆಕೆಂಡ್ ಪಾಲಿಸಿನೇ ನಮ್ಮ ಅಮ್ಮನ ಮಾಡಿಸ್ತೀನಿ ಅಂತ ಹೇಳಿದೆ ನಾನು. ಸೊ ಆ ಟೈಮಲ್ಲಿ ಯಾರೋ ಒಬ್ಬರು ಫ್ರೆಂಡಿನ ಕಡೆಯವ್ರ ಫ್ರೆಂಡ್ ನನಗೆ ಪರಿಚಯ ಆದರು. ಅವರು ಪರಿಚಯ ಆಗಿಬಿಟ್ಟು ಒಂದು ಪಾಲಿಸಿ ಕೊಟ್ಟರು. ಅದಾದಮೇಲೆ ಸೆಕೆಂಡ್ ಪಾಲಿಸಿ ನಾನು ಹೇಳಿದ ಥರ ನಮ್ಮ ಅಮ್ಮಂದೇ ತೊಗೊಂಡೆ. ಆವತ್ತಿಂದ ಇವತ್ತರೆಗೂ ನಾನು ಹಿಂಗೆ ವಾಪಸ್ ತಿರುಗಿ ನೋಡಿದ್ದು ನನ್ನ ಹಿಸ್ಟ್ರಿನಲ್ಲೇ ಇಲ್ಲ. ನಾನು ತುಂಬ ಜನ ಇನ್ಶೂರೆನ್ಸ್ ಅಂದರೆ ಆಗಲ್ಲ ಅಂತ ಬಿಟ್ಟು ಬಂದಿದ್ರು. ನಾನು ಪಾಲಿಸಿ ಅವತ್ತು ಮಾಡಿಸ್ಲಿಲ್ಲ ಅಂದರೆ ನನ್ನ ಕೆಲಸ ಹೋಗ್ತಿತ್ತು. ಇನ್ಶೂರೆನ್ಸ್ ಅಂದರೆ ಇದು 10 ಜನ ಬೇಡ ಅಂತಾರೆ, 11 ಸಿಗ್ತಾರಲ್ವ, ಅಲ್ಲಿಂದ ನಮ್ಮ ಕೆರಿಯರ್ ಸ್ಟಾರ್ಟ್ ಆಗುತ್ತೆ. ಇವತ್ತಿನೂ ಇನ್ಶೂರೆನ್ಸಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿ ಇನ್ಶೂರೆನ್ಸಲ್ಲಿ ಅವ್ರು ರಿಟೈರ್ಮೆಂಟನ್ನು ತೊಗೊಂಡಿರೋರು ಇರ್ತಾರೆ, ಇದ್ದಾರೆ, ನಾನು ತೋರಿಸ್ತೀನಿ ಬೇಕಾದರೆ ಇದ್ದಾರೆ. ಇದನ್ನು ಯಾವುದೇ ಒಂದು ಕಾನ್ಸೆಪ್ಟನ್ನ ಆಗಿರ್ಬೋದು ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಮೊಬೈಲ್ ಸ್ಕ್ರಾಲ್ ಮಾಡಿದರೆ ಟೈಮ್ ವೇಸ್ಟ್ ಆಗುತ್ತೆ, ಅದಕ್ಕೆ ಎಷ್ಟು ನೆಟ್ ವೇಸ್ಟ್ ಆಗುತ್ತೆ ಅನ್ನೋ ನೀವು ಯೋಚನೆ ಮಾಡಲ್ಲ. ಆಮೇಲೆ ಇನ್ನೊಂದು ಏನಂತ ಹೇಳಿದರೆ, ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀರಾ, ಸಕ್ಸಸ್ ಸಿಗುತ್ತಾ ಇಲ್ವಾ ಯೋಚನೆ ಮಾಡಲ್ಲ. ಆ ಬಿಸ್ನೆಸ್ ಲಾಸ್ ಆದರೆ ನಿಮ್ಮ ಹಾಕಿರೋ ಬಂಡವಾಳ ಲಾಸ್, ಇದನ್ನ ಏನೂ ಯೋಚನೆ ಮಾಡಲ್ಲ. ಸೊ ಇಲ್ಲಿ ಒಂದು ಕಂಪನಿ ಬಂದು, ಅದರಲ್ಲೂ ರೆಪ್ಯುಟೇಷನ್ ಇರ್ತಕ್ಕಂಥ ಕಂಪನಿ ಬಂದು ನಿಮಗೊಂದು ಅವಕಾಶ ಕೊಡ್ತಿದೆ ಆಗಲ್ಲ. ಇವತ್ತು ನೀವು ಇದನ್ನು ಮಾಡದೇ ಇರೋರು ನಾಳೆ ಇನ್ನೇನು ಲೈಫಲ್ಲಿ ಅಚೀವ್ಮೆಂಟ್ ಮಾಡಲಿಕ್ಕಾಗಲ್ಲ. ಸೊ ಇದು ಬಂದು ಆದಿತ್ಯ ಬಿರ್ಲಾದವ್ರದ್ದು ಲೈಫ್ ಇನ್ಶೂರೆನ್ಸಲ್ಲಿ ಇನ್ಶೂರೆನ್ಸ್ ಜಾಬ್ನ ತೊಗೊತಾ ಇದ್ದಾರೆ. ಸೊ ಇದಕ್ಕೆ ಇಂಟ್ರೆಸ್ಟೆಡ್ ಇರೋರು ಇದ್ದರೆ ನನ್ನ ಒಂದು ನಂಬರ್ ಇದೆ, ಆ ನಂಬರಿಗೆ ನೀವು ನನಗೆ ಇಂಟ್ರೆಸ್ಟೆಡ್ ಟು ಆದಿತ್ಯ ಬಿರ್ಲಾ ಅಂತ ಹಾಕಿ. ಯಾಕಂದರೆ ತುಂಬ ಕಾಲ್ ಬರುತ್ತೆ, ನಾನು ಒಂದು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇಲ್ಲ, ತುಂಬಾ ಕಾಲ್ ಬರೋದ್ರಿಂದ ಇಂಟ್ರೆಸ್ಟೆಡ್ ಆದಿತ್ಯ ಬಿರ್ಲಾ ಜಾಬ್ ಅಂತ ಹಾಕಿ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ನಿಮಗೆ ಫ್ರೀ ಆಫ್ ಕಾಸ್ಟ್ ಟ್ರೈನಿಂಗ್ ಇರುತ್ತೆ, ನಾವೇ ಮೋಟಿವೇಶನ್ ಮಾಡ್ತೀವಿ, ನಮ್ಮದೇ ಆದ ಸಪ್ರೇಟ್ ಟೀಮ್ ಇರುತ್ತೆ.
ಸೊ ಇದ್ರ ಬಗ್ಗೆ ನಿಮಗೆ ಇಂಟ್ರೆಸ್ಟೆಡ್ ಇದ್ದೀರಾ, ಇಲ್ಲ ನಾನು ಜಾಬ್ ಮಾಡಿಲ್ಲ, ಅಟ್ಲೀಸ್ಟ್ ತಿಳ್ಕೊಬೇಕು ಅನ್ನೋದಿದ್ರು ನೀವು ನನಗೆ ಕಾಲ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ಆಮೇಲೆ ತುಂಬ ಜನ ನನಗೆ ಕಾಲ್ ಮಾಡಿದ್ದೀರಾ, ನಿಮಗೆ ಗೊತ್ತಿದೆ 3-4 ದಿನದಿಂದ ನಾನೇ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ನನಗೆ ವಾಯ್ಸ್ ಸರಿ ಇಲ್ಲ. ಸೊ ಎಲ್ರಿಗೂ ನಾನು ಮೆಸೇಜ್ ಹಾಕಿದ್ದೀನಿ, ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. Thank you ಎಲ್ಲರಿಗೂ.